ಅಧ್ಯಾಯ 4. ಕಾರ್ತಿಕ ಮಾಸದ ಪುರಾಣ. ಭಗವಾನ್ ಮಹಾವಿಷ್ಣುವು ದೇವತೆಗಳಿಗೆ ಹಿಂದೆ ಹೇಳಿದಂತೆ ಕಾರ್ತಿಕ ಮಾಸದ ಮಹಿಮೆಯನ್ನ ಉಪದೇಶಿಸಿದ ಮೇಲೆ ಸಣ್ಣ ಮೀನಿನ ಮರಿಯಾಗಿ ಮತ್ಸ್ಯಾವತಾರವನ್ನು ತಾಳಿದನು. ವಿಂಧ್ಯ ಪರ್ವತದ ಸಮೀಪದಲ್ಲಿ ಕಶ್ಯಪ ಮಹರ್ಷಿಗಳು ತಮ್ಮ ಆಹ್ನಿಕವನ್ನು ಮಾಡಿಕೊಂಡಿರುವಾಗ ಈ ಮೀನಿನ ಮರಿಯು ಅವರ ಕಮಂಡಲದಲ್ಲಿ ಸೇರಿಕೊಂಡಿತು. ಆ ಮೀನು ಕಮಂಡಲವನ್ನು ಮೀರಿ ಬೆಳೆಯಿತು. ಆಗ ಅದನ್ನು ಕಶ್ಯಪರು ಒಂದು ತೊರೆಯಲ್ಲಿ ಬಿಟ್ಟರು. ಅದು ತೊರೆಯನ್ನು ಮೀರಿ ಬೆಳೆಯಿತು. ಆಗ ಅದನ್ನು ಕಶ್ಯಪರು ಸರೋವರದಲ್ಲಿ ಬಿಟ್ಟರು. ಈ ಅಲೌಕಿಕ ಮತ್ಸ್ಯವು ಸರೋವರವನ್ನ ತುಂಬಿಕೊಂಡಿತು. ಸರೋವರವು ತುಂಬಿದಾಗ ಅದನ್ನು ಸಮುದ್ರದಲ್ಲಿ ಬಿಡಬೇಕಾಯಿತು. ಮತ್ಸ್ಯಮೂರ್ತಿಯಾದ ವಿಷ್ಣುವು ಸಮುದ್ರವನ್ನೆಲ್ಲ ಆಕ್ರಮಿಸಿ ಶಂಖನಾಮಕ ದೈತ್ಯನನ್ನು ಸಂಹರಿಸಿದನು. ಆನಂತರ ಬದರಿಕಾಶ್ರಮಕ್ಕೆ ತೆರಳಿ ಅಲ್ಲಿ ಋಷಿಗಳನ್ನ ಉದ್ದೇಶಿಸಿ, ಮುನಿಗಳೇ, ವೇದಗಳು ಶಂಖನಾಮಕ ದೈತ್ಯನ ಕಾಟವನ್ನು ತಡೆಯಲಾರದೆ ನೀರಿನಲ್ಲಿ ಅಡಗಿಕೊಂಡಿವೆ. ನೀವು ಅಲ್ಲಿಗೆ ಹೋಗಿ ವೇದಗಳನ್ನ ಹುಡುಕಿಕೊಂಡು ಬನ್ನಿ. ನಾನು ಪ್ರಯಾಗದಲ್ಲಿ ನೆಲೆಸಿರುತ್ತೇನೆ ಎಂದನು. ಪರಮಾತ್ಮನ ಆಜ್ಞೆಯನ್ನು ಶಿರಸಾವಹಿಸಿದ ಋಷಿಗಳು ಯಜ್ಞ ಯಾಗಾದಿಗಳಿಗೆ ಆಧಾರಭೂತವಾದ ವೇದಗಳನ್ನು ಹುಡುಕಿಕೊಂಡು ಹೊರಟರು. ಈ ವೇದರಾಶಿಯಲ್ಲಿ ಯಾರಿಗೆ ಎಷ್ಟು ಲಭ್ಯವೋ ಆ ಶಾಖೆಗೆ ಅವರೇ ಋಷಿಗಳಾದರು. ಅವರ ಶಿಷ್ಯ ಪರಂಪರೆಯ ಮೂಲಕ ಅದು ಪ್ರಚುರಗೊಂಡಿತು. ಪರಮಾತ್ಮನನ್ನು ನೋಡಿ ನಮಸ್ಕರಿಸಿ ವೇದಗಳನ್ನು ತಾವು ತಂದಿದ್ದೇವೆಂದು ಹೇಳಿದರು. ಆಗ ಚತುರ್ಮುಖ ಬ್ರಹ್ಮನು ನಾರಾಯಣನ ಆಜ್ಞೆಯಂತೆ ಸಕಲ ವೇದಗಳನ್ನು ಸ್ವೀಕರಿಸಿದನು. ದೇವತೆಗಳು ಋಷಿಮುನಿಗಳೊಡನೆ ಆತನು ಅಶ್ವಮೇಧ ಯಾಗವನ್ನು ಮಾಡಿದನು. ಯಜ್ಞದ ನಂತರ ದೇವ, ಗಂಧರ್ವ, ಯಕ್ಷ, ಕಿನ್ನರರು ಪರಮಾತ್ಮನನ್ನು ಕುರಿತು, ಹೇ ಜಗನ್ನಿಯಾಮಕ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಈ ಶುಭ ಸಂದರ್ಭದಲ್ಲಿ ನಮಗೆ ವರವಿತ್ತು ಸಲಹು. ಲಕ್ಷ್ಮೀನಾರಾಯಣನೇ, ಕೇವಲ ನಿನ್ನ ಅನುಗ್ರಹದಿಂದಲೇ ನಷ್ಟವಾಗಿದ್ದ ವೇದಗಳು ನಮಗಿಂದು ದೊರೆತವು. ಇದುವರೆಗೂ ರಾಕ್ಷಸನ ಕಾಟದಿಂದ ತಪ್ಪಿ ಹೋಗಿದ್ದ ನಮ್ಮ ಹವಿರ್ಭಾಗಗಳು ನಮಗೆ ದೊರೆತವು. ನಿನ್ನ ದಯೆಯಿಂದ ಭೂಲೋಕದಲ್ಲಿ ಸರ್ವಶ್ರೇಷ್ಠವೂ ಪುಣ್ಯದಾಯಕವೂ ಇಹಪರ ಸೌಖ್ಯದಾಯಕವೂ ಆದ ಈ ಕಾರ್ತಿಕ ಮಾಸವು ಪಾಪಹರವಾಗಿದೆ. ಬ್ರಹ್ಮಹತ್ಯ, ಗೋಹತ್ಯ, ಸ್ತ್ರೀಹತ್ಯ ಮೊದಲಾದ ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳು ಕಾರ್ತಿಕ ವ್ರತಾಚರಣೆಯಿಂದ ನಾಶವಾಗುತ್ತವೆ. ನಮ್ಮ ಕೋರಿಕೆಯಂತೆ ಕಾರ್ತಿಕ ಮಾಸದಲ್ಲಿ ವಿಶೇಷ ಫಲಗಳನ್ನು ಹೊಂದುವಂತೆ ಅನುಗ್ರಹಿಸು ಎಂದು ಬೇಡಿದರು.
ದೇವತೆಗಳ ಪ್ರಾರ್ಥನೆಯನ್ನು ಆಲಿಸಿದ ಭಗವಂತನು ಮಂದಹಾಸ ಬೀರುತ್ತಾ, ದೇವತೆಗಳೇ, ನಿಮ್ಮ ಅಭಿಪ್ರಾಯವು ಸಮ್ಮತವಾಗಿದೆ. ನಿಮ್ಮ ಆಸೆಯಂತೆ ಈ ಪ್ರಯಾಗ ಕ್ಷೇತ್ರವು ಬ್ರಹ್ಮಕ್ಷೇತ್ರವೆನಿಸಲಿ. ಸ್ವಲ್ಪ ಸಮಯದಲ್ಲೇ ಸೂರ್ಯವಂಶದಲ್ಲಿ ಜನಿಸುವ ಭಗೀರಥ ಮಹಾರಾಜನು ಸುರಗಂಗೆಯನ್ನು ಇಲ್ಲಿಗೆ ತೆಗೆದುಕೊಂಡು ಬರುತ್ತಾನೆ. ಈ ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ ನದಿ ಹಾಗೂ ಸೂರ್ಯಪುತ್ರಿಯಾದ ಯಮುನಾ ನದಿಗಳು ಸೇರುತ್ತವೆ. ಬ್ರಹ್ಮಾದಿ ದೇವತೆಗಳಿಂದ ಸಹಿತನಾಗಿ ನಾನು ಅಲ್ಲಿ ವಿಶೇಷ ಸನ್ನಿಧಾನದಿಂದ ನೆಲೆಸುತ್ತೇನೆ. ಆದ್ದರಿಂದಲೇ ಇದನ್ನು ತೀರ್ಥರಾಜ ಎನ್ನುತ್ತಾರೆ. ಈ ಸ್ಥಳದಲ್ಲಿ ಆಚರಿಸಿದ ಸ್ನಾನ, ದಾನ, ವ್ರತ, ಯಜ್ಞ, ಹೋಮಗಳು ಅನಂತಾನಂತ ಫಲದಾಯಕವಾಗಿವೆ. ಈ ಕ್ಷೇತ್ರದಲ್ಲಿ ಮಾಡಿದ ಪುಣ್ಯ ಕಾರ್ಯದಿಂದ ಕೇವಲ ಕ್ಷೇತ್ರ ದರ್ಶನದಿಂದಲೇ ಮಹಾಪಾತಕಗಳು ಸುಟ್ಟು ಹೋಗುತ್ತವೆ. ಈ ಕ್ಷೇತ್ರದಲ್ಲಿ ದೇಹತ್ಯಾಗ ಮಾಡಿದವರಿಗೆ ಪುನರ್ಜನ್ಮವಿಲ್ಲ. ಯಾರು ಈ ಕ್ಷೇತ್ರದಲ್ಲಿ ಪಿತೃಕಾರ್ಯವನ್ನು ಆಚರಿಸುವರೋ ಅವರ ಪಿತೃಗಳು ನನ್ನ ಸಾರೂಪ್ಯವನ್ನೇ ಹೊಂದುತ್ತಾರೆ. ಅದರಲ್ಲಿಯೂ ಕಾರ್ತಿಕ ಮಾಸದಲ್ಲಿ ಮಾಡಿದ ಪ್ರಯಾಗ ಸಂಗಮ ಸ್ನಾನವು ಅನಂತ ಫಲದಾಯಕವಾಗಿದೆ. ಸೂರ್ಯನು ಮಕರ ರಾಶಿಗೆ ಬಂದಾಗ ಸಂಕ್ರಮಣ ಕಾಲದಲ್ಲಿ ಪ್ರಾತಃ ಸ್ನಾನ, ಮಾಘ ಸ್ನಾನ, ಕಾರ್ತಿಕ ಸ್ನಾನ ಮುಂತಾದವುಗಳನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿದವರನ್ನು ನೋಡಿದರೆ ಸಾಕು, ಸಾಮಾನ್ಯ ದೋಷಗಳು ಪರಿಹಾರವಾಗುವವು. ಅಂತಹ ಭಕ್ತರಿಗೆ ನಾನು ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ ಮತ್ತು ಸಾಯುಜ್ಯ ಪದವಿಗಳನ್ನು ಅನುಗ್ರಹಿಸುತ್ತೇನೆ ಎಂದನು. ಹೇ ಋಷಿಗಳೇ, ನಾನು ಎಲ್ಲ ಕಾಲಗಳಲ್ಲಿಯೂ ಈ ಬದರಿ ಕ್ಷೇತ್ರದಲ್ಲಿ ವಾಸಿಸುತ್ತೇನೆ. ಇತರ ಕ್ಷೇತ್ರಗಳಲ್ಲಿ 100 ವರ್ಷ ತಪಸ್ಸು ಮಾಡಿದುದರ ಫಲ ಇಲ್ಲಿ ಒಂದೇ ದಿನ ಮಾಡಿದ ತಪಸ್ಸಿನಿಂದ ದೊರೆಯುತ್ತದೆ. ಈ ತೀರ್ಥ ದರ್ಶನ ಮಾತ್ರದಿಂದಲೇ ಎಲ್ಲ ಪಾಪಗಳು ಮಾಯವಾಗುತ್ತವೆ. ಭಗವದ್ಭಕ್ತರು ಇದರಿಂದ ಪುನೀತರಾಗಿ ಮೋಕ್ಷವನ್ನು ಪಡೆಯುತ್ತಾರೆ ಎಂದು ಹೇಳಿದ ಶ್ರೀಹರಿಯು ಮುನಿಗಳನ್ನು ಆಶೀರ್ವದಿಸಿ ಬ್ರಹ್ಮನೊಡನೆ ಅಂತರ್ಧಾನ ಹೊಂದಿದನು. ಈ ಕಥಾಶ್ರವಣ ಮಾತ್ರದಿಂದಲೇ ಮಹಾಪುಣ್ಯಗಳು ದೊರೆಯುತ್ತವೆ ಎಂದು ನಾರದರು ನಿರೂಪಿಸಿದರೆಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ 4ನೇ ಅಧ್ಯಾಯವು ಮುಗಿಯಿತು. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.